ಇಂಗ್ಲಿಷ್ ಮೂಲಕ ಪಾಶ್ಚಾತ್ಯ ಶಿಕ್ಷಣ. ಆ ಕಾಲದಲ್ಲಿ ದೇಶದಲ್ಲಿ ಒಂದು ಬಗೆಯ ಆಂದೋಲನ ತಲೆದೋರಿತ್ತು. ಒಂದು ಗುಂಪಿನವರು ಇಂಗ್ಲಿಷ್ ಮೂಲಕ ಪಾಶ್ಚಾತ್ಯ ಶಿಕ್ಷಣವೇ ಭಾರತೀಯರಿಗೆ ಅಗತ್ಯವಾಗಿ ಬೇಕು ಎಂದರೆ, ಇನ್ನೊಂದು ಗುಂಪಿನವರು ದೇಶಭಾಷೆಯಲ್ಲಿ ಪೌರೋಹಿತ್ಯ ಶಿಕ್ಷಣದ ಅಗತ್ಯವನ್ನು ಒತ್ತಿ ಹೇಳುತ್ತಿದ್ದರು. ಆಗ ಕಾನೂನು ಮಂತ್ರಿ ಮತ್ತು ಸರ್ಕಾರಿ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾಗಿದ್ದ ಇಂಗ್ಲಿಷ್ ಭಾಷಾ ತಜ್ಞ ಥಾಮಸ್ ಮೆಕಾಲೆಯು 1835ರಲ್ಲಿ ತನ್ನ ಸಮ್ಮತಿಯನ್ನು ಸೂಚಿಸಿ ಈ ಆಂದೋಲನ ಮುಂದುವರಿಯದಂತೆ ಎಚ್ಚರವಹಿಸಿದನು. ಭಾರತೀಯರಿಗೆ ಇಂಗ್ಲಿಷ್ ಮೂಲಕ ಪಾಶ್ಚಾತ್ಯ ಶಿಕ್ಷಣದ ಅಗತ್ಯವಿದೆ ಎಂದು ಅವನು ತನ್ನ ಸಮ್ಮತಿ ನೀಡಿದನು. ನಂತರ ಲಾರ್ಡ್ ಬೆಂಟಿಕನ ಆಳ್ವಿಕೆಯಲ್ಲಿ ಭಾರತೀಯರಿಗೆ ಪಾಶ್ಚಾತ್ಯ ಸಾಹಿತ್ಯ ಮತ್ತು ಶಾಸ್ತ್ರಗಳನ್ನೇ ಬೋಧಿಸುವುದು ಸರ್ಕಾರದ ಮೂಲಧ್ಯೇಯವಾಗಬೇಕೆಂದು ಸರ್ಕಾರವು ನಿರ್ಧಾರ ಮಾಡಿತು. ಸ್ಕೂಲಿನಲ್ಲಿ ಜ್ಯೋತಿಬಾ. ಈ ಸಂಧಿಕಾಲದಲ್ಲಿ ಅಲ್ಪ ಪರಿಮಾಣದಲ್ಲಿಯೇ ಆದರೂ ಶಿಕ್ಷಣ ಕ್ಷೇತ್ರದಲ್ಲಿ ಸೌಲಭ್ಯ ದೊರೆತದ್ದನ್ನು ಗಮನಿಸಿ ಕೀಳು ಜಾತಿಯ ಕೆಲವು ವಿವೇಕಿಗಳು ದೂರಾಲೋಚನೆ ಮಾಡಿ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಿದರು. ಗೋವಿಂದರಾಯನು ಜ್ಯೋತಿಬಾನನ್ನು ಪ್ರಾಥಮಿಕ ಮರಾಠಿ ಶಾಲೆಗೆ ಸೇರಿಸಿದನು. ಆಗ ಜ್ಯೋತಿಬಾಗೆ 7 ವರ್ಷವಾಗಿತ್ತು. ಸರ್ಕಾರಿ ಸ್ಕೂಲು. ಸರ್ಕಾರದ ವತಿಯಿಂದ ಕೆಲವು ಶಾಲೆಗಳು ಆರಂಭವಾಗಿದ್ದರೂ ಆ ಶಾಲೆಗಳಲ್ಲಿ ಶ್ರೀಮಂತರ ಹಾಗೂ ಮೇಲುಜಾತಿಯವರ ಮಕ್ಕಳಿಗೆ ಮಾತ್ರ ಪ್ರವೇಶ ದೊರೆಯುತ್ತಿತ್ತು. ಸರ್ಕಾರಿ ಸ್ಕೂಲುಗಳಲ್ಲಿ ಕೀಳು ಜಾತಿಯವರ ಮಕ್ಕಳ ಸಂಖ್ಯೆ ಹೆಚ್ಚಾದರೆ ಮೇಲುಜಾತಿಯವರು ತಮ್ಮ ಮಕ್ಕಳನ್ನು ಇಂತಹ ಸ್ಕೂಲುಗಳಿಗೆ ಸೇರಿಸುವುದಿಲ್ಲವೆಂಬ ಅಂಜಿಕೆ ಆಡಳಿತ ವರ್ಗದವರಲ್ಲಿ ಮೂಡಿತ್ತು. ಈ ಕೀಳು ವರ್ಗದ ಮಕ್ಕಳು ಆಧುನಿಕ ಶಿಕ್ಷಣದ ಸೌಲಭ್ಯ ಗಳಿಸಿಯೂ ಸಮಾಜದಲ್ಲಿ ಸಂಭಾವಿತರೆನಿಸಿಕೊಳ್ಳದೆ ಸರ್ಕಾರಿ ಹುದ್ದೆಗಳಿಗೆ ನೇಮಕಗೊಂಡಾಗ ಇಂಗ್ಲಿಷ್ ಶಿಕ್ಷಣ ಹಾಗೂ ಆಡಳಿತ ಪದ್ಧತಿಗೆ ಕಿಮ್ಮತ್ತು ಇರಲಾರದೆಂಬ ಸಂದೇಹವೂ ಇತ್ತು.
ಮೇಲುಜಾತಿಯವರಾದರೋ ಮೊದಲಿನಿಂದಲೂ ಕೀಳು ಜಾತಿಯ ಮಕ್ಕಳಿಗೆ ಶಿಕ್ಷಣ ದೊರೆಯುವುದು ವ್ಯರ್ಥವಾಗುವುದೆಂದು ಆಕ್ಷೇಪಣೆ ಮಾಡುತ್ತಿದ್ದರು. ಶ್ರೀ ದಾಕ್ ಜಿದಾದಾಜಿ ಪ್ರಭು ಬೊಂಬಾಯಿಯ ಸರ್ಕಾರಿ ಶಿಕ್ಷಣ ಮಂಡಳಿಯ ಸದಸ್ಯರಾಗಿದ್ದರು. ಅವರು ಉದಾರ ಮನೋಭಾವದವರಲ್ಲ. ಮಂಡಳಿಯ ಇತರ ಸದಸ್ಯರೊಂದಿಗೆ ಚರ್ಚಿಸಿ ಅವರು ತಮಗೆ ಅನುಕೂಲವಾಗುವಂತೆ ಗೊತ್ತುವಳಿಯನ್ನು ಅಂಗೀಕರಿಸಿ ಕೆಳಜಾತಿಯ ಮಕ್ಕಳನ್ನೆಲ್ಲ ಸರ್ಕಾರಿ ಸ್ಕೂಲುಗಳಿಂದ ಹೊರಹಾಕದಿದ್ದರೆ ತಾವು ಯಾರೂ ತಮ್ಮ ಮಕ್ಕಳನ್ನು ಸರ್ಕಾರಿ ಸ್ಕೂಲುಗಳಿಗೆ ಕಳಿಸುವುದಿಲ್ಲವೆಂದು ಬೆದರಿಕೆಯನ್ನು ಹಾಕಿದರು. ಹೀಗಾಗಿ 1836ರಲ್ಲಿ ಕೆಳಜಾತಿಯ ಮಕ್ಕಳನ್ನೆಲ್ಲ ಸರ್ಕಾರಿ ಸ್ಕೂಲುಗಳಿಂದ ಹೊರಹಾಕಲಾಯಿತು. 1851ರವರೆಗೆ ಪುಣೆಯ ಸಂಸ್ಕೃತ ಪಾಠಶಾಲೆಯಲ್ಲಿ ಬ್ರಾಹ್ಮಣರಲ್ಲದ ಇತರ ಜಾತಿಯ ವಿದ್ಯಾರ್ಥಿಗಳಿಗೆ ಪ್ರವೇಶವಿರಲಿಲ್ಲ. ಮುಂದೆ ಪಾಠಶಾಲೆಯನ್ನು ಕಾಲೇಜು ಮಟ್ಟಕ್ಕೇರಿಸಿದ ನಂತರ ಇತರ ಜಾತಿಯ ವಿದ್ಯಾರ್ಥಿಗಳಿಗೆ ಪ್ರವೇಶ ದೊರೆಯುವುದು ಸಾಧ್ಯವಾಯಿತು. 1833ರಲ್ಲಿ ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡುವ ಒಂದು ಪ್ರಯೋಗ ನಡೆಯಿತು. ಇಂಗ್ಲಿಷ್ ಅಧಿಕಾರಿಗಳ ನೆರವಿನಿಂದ ಕೆಲವು ಉತ್ಸಾಹಿ ಧೀರಮಂದಿ ಪೇಶ್ವಾನ ಹಳೆಯ ರಾಜವಾಡೆಯಲ್ಲಿ ಪಾಠಶಾಲೆಯನ್ನು ಸ್ಥಾಪಿಸಿದರು. ಈ ಪಾಠಶಾಲೆಗೆ ಇತರರ ಕಣ್ಮರೆಸಿ ಕೆಲವು ಹೆಣ್ಣು ಮಕ್ಕಳು ಸೇರಿಕೊಂಡು ವಿನೋದ ಹಾವಳಿ ಮಾಡಲಾರಂಭಿಸಿದರು. ಆದುದರಿಂದ ಕೆಲವೇ ದಿನಗಳಲ್ಲಿ ಈ ಪಾಠಶಾಲೆ ಬಂದಾಯಿತು. ನೂತನ ಶಿಕ್ಷಣದ ಕಡೆ ಮೇಲುಜಾತಿಯವರ ಗಮನ ಹರಿದಿರಲಿಲ್ಲ. ಅವರ ಅಭಿಪ್ರಾಯದಲ್ಲಿ ಜಗತ್ತಿನ ಜ್ಞಾನ ಭಂಡಾರವೆಲ್ಲ ಸಂಸ್ಕೃತ ಗ್ರಂಥಗಳಲ್ಲೇ ಅಡಗಿತ್ತು. ಈ ಕಾರಣದಿಂದಾಗಿ ನೂತನ ಶಿಕ್ಷಣದ ಬಗ್ಗೆ ಅವರಿಗೆ ಯಾವ ಕುತೂಹಲವೂ ಇರಲಿಲ್ಲ, ಗೌರವವಂತೂ ಇರಲೇ ಇಲ್ಲ. ಅವರು ಸಂಕುಚಿತ ಸಮಾಜದ ಕಟ್ಟಳೆಗಳಾಚೆ ಕಣ್ಣು ಹಾಯಿಸಲೂ ಸಿದ್ಧರಿರಲಿಲ್ಲ. ಈ ನೂತನ ಶಿಕ್ಷಣ ಕೀಳು ಮಟ್ಟದ್ದೆಂಬುದು ಅವರ ಅನಿಸಿಕೆಯಾಗಿತ್ತು. ಕ್ರೈಸ್ತ ಪಾದ್ರಿಗಳ ಸ್ಕೂಲುಗಳಲ್ಲಿ ಶಿಕ್ಷಣ ಪಡೆಯುವುದು ಅಪಮಾನಕರವೆಂದು, ಆ ಸ್ಕೂಲುಗಳಲ್ಲಿ ಪ್ರವೇಶ ಪಡೆದರೆ ಮಕ್ಕಳು ಧರ್ಮಭ್ರಷ್ಟರಾಗುವರೆಂದು ಅವರ ಧೋರಣೆಯಾಗಿತ್ತು. ಇಂತಹ ಸನ್ನಿವೇಶದಲ್ಲಿ ಜ್ಯೋತಿಬಾ ಸ್ಕೂಲಿಗೆ ದಾಖಲಾಗಿ ಓದು ಬರಹದಲ್ಲಿ ಮುನ್ನಡೆಯನ್ನು ಸಾಧಿಸಿದರು. ಗುಮಾಸ್ತನ ಸ್ವಾರ್ಥಪೂರ್ಣ ಸಲಹೆ.
ಗೋವಿಂದರಾಯನ ಅಂಗಡಿಯಲ್ಲಿ ಗುಮಾಸ್ತನಾಗಿದ್ದ ಒಬ್ಬ ಬ್ರಾಹ್ಮಣನು ಅವರಿಗೆ ಕಿವಿ ಮಾತನ್ನು ಹೇಳಿದನು. ನೀವು ನಿಮ್ಮ ಮಗನನ್ನು ಸ್ಕೂಲಿಗೇಕೆ ಹಾಕಿದಿರಿ? ಶಿಕ್ಷಣದಿಂದ ಅವನಿಗೆ ಏನು ಲಾಭ? ಶಿಕ್ಷಣ ಪಡೆದ ನಂತರ ಅವನು ಹೊಲದಲ್ಲಿ ಕೆಲಸ ಮಾಡಲು ಹಿಂಜರಿಯುವನು. ಮುಪ್ಪಿನಲ್ಲಿ ಎಲ್ಲ ಭಾರವೂ ನಿಮ್ಮ ಮೇಲೆಯೇ ಬೀಳುವುದು. ಇನ್ನೊಂದು ಸಂಗತಿ ಹೀಗಿದೆ. ಈ ಪರಕೀಯರು 7 ಸಮುದ್ರಗಳನ್ನು ದಾಟಿ ಇಲ್ಲಿಗೆ ಬಂದಿದ್ದಾರೆ. ಅವರು ಕೇವಲ ರಾಜ್ಯಭಾರ ನಡೆಸಲು ಇಲ್ಲಿ ಬಂದಿಲ್ಲ. ಅವರು ನಿಮ್ಮನ್ನು ಶಿಕ್ಷಿತರನ್ನಾಗಿ ಮಾಡಿ ಕ್ರೈಸ್ತ ಧರ್ಮಕ್ಕೆ ನೀವು ಮತಾಂತರವಾಗಬೇಕೆಂದು ಬಯಸುತ್ತಾರೆ. ಈ ಉದ್ದೇಶವನ್ನು ಈಡೇರಿಸಿಕೊಳ್ಳಲು ಅವರು ಇಲ್ಲಿ ಸ್ಕೂಲು ಆರಂಭಿಸಿದ್ದಾರೆ. ಜ್ಯೋತಿಬಾನನ್ನು ಸ್ಕೂಲಿಗೆ ಸೇರಿಸಿ ನೀವು ಧರ್ಮ ವಿರೋಧಿ ಆಚರಣೆ ಮಾಡಿದ್ದೀರಿ. ನಿಮ್ಮ ಜ್ಯೋತಿಬಾ ಶಿಕ್ಷಿತನಾಗಿ ತಿಳುವಳಕಸ್ಥನಾಗಿ ಕೊನೆಗೆ ಕ್ರೈಸ್ತ ಧರ್ಮವನ್ನು ಅಂಗೀಕರಿಸಿದರೆ ನಿಮ್ಮ 7 ಪೀಳಿಗೆಯವರೆಗೂ ನರಕ ಪ್ರಾಪ್ತಿಯಾದೀತು. 20ನೇ ಶತಮಾನದ ಪೂರ್ವಾರ್ಧದವರೆಗೆ ಸುಮಾರು ಹೆಚ್ಚು ಬ್ರಾಹ್ಮಣ ಶಿಕ್ಷಕರು ಇತರ ಜಾತಿಯ ಮಕ್ಕಳಿಗೆ ಇದೇ ಸಲಹೆ ನೀಡುತ್ತಾ ಬಂದರು. ಇದರಲ್ಲಿ ತಮ್ಮ ಸ್ವಾರ್ಥ ಸಾಧನೆಯಿತ್ತು. ಮೇಲು ಜಾತಿಯವರನ್ನು ಕಾಡುತ್ತಿದ್ದ ಭೀತಿ ಹೀಗಿತ್ತು. ಕೀಳು ಜಾತಿಯವರು ಓದು ಬರಹ ಬಲ್ಲವರಾದರೆ ತಮಗೆ ದೊರೆತ ನೌಕರಿ ಉದ್ಯೋಗಗಳಲ್ಲಿ ಅವರೂ ಪಾಲುಗಾರರಾಗುವರು. ಹೀಗೆ ಹೆಚ್ಚು ನೌಕರಿಗಳೆಲ್ಲ ಅವರ ಪಾಲಿಗೆ ಹೋಗುವು. ಜ್ಯೋತಿಬಾ ಶಿಕ್ಷಣಕ್ಕೆ ಅಡ್ಡಿ. ಸರಳ ಸ್ವಭಾವದವನಾದ ಗೋವಿಂದರಾಯ ತನ್ನ ಗುಮಾಸ್ತನ ಸಲಹೆಗೆ ಮರುಳಾಗಿ ಜ್ಯೋತಿಬಾನನ್ನು ಸ್ಕೂಲಿನಿಂದ ಬಿಡಿಸಿದ. ಆ ವೇಳೆಗಾಗಲೇ ಜ್ಯೋತಿಬಾ 4 ವರ್ಷದ ಶಿಕ್ಷಣ ಮುಗಿಸಿದ್ದರು. ಸ್ಕೂಲಿನಿಂದ ಬಿಡುಗಡೆಯಾದ ನಂತರ ಜ್ಯೋತಿಬಾ ತಮ್ಮ ಹೂತೋಟ ಮತ್ತು ಕಾಯಿಪಲ್ಯದ ಹೊಲಗಳಲ್ಲಿ ದುಡಿಯಲು ಶುರು ಮಾಡಿದರು. ತೋಟ ಹಾಗೂ ಹೊಲದಲ್ಲಿ ದುಡಿಯುತ್ತಿದ್ದ ತನ್ನ ಮಗನನ್ನು ಕಂಡು ಗೋವಿಂದರಾಯನಿಗೆ ನೆಮ್ಮದಿಯಾಯಿತು. ಜ್ಯೋತಿಬಾನ ಲಗ್ನ. ಜ್ಯೋತಿಬಾ 13ನೆಯ ವಯಸ್ಸಿನವನಾದ ಗೋವಿಂದರಾಯನಿಗೆ ಅವನ ಲಗ್ನದ ಚಿಂತೆಯುಂಟಾಯಿತು. ಆ ಕಾಲದಲ್ಲಿ ಬಾಲ್ಯ ವಿವಾಹ ಪದ್ಧತಿ ಜಾರಿಯಲ್ಲಿತ್ತು. ಕೆಲವೇ ದಿನಗಳಲ್ಲಿ ಸತಾರಾ ಜಿಲ್ಲೆಯ ನಾಯಗಾಂವ್ ನಿವಾಸಿ ಶ್ರೀ ನೇವಸೆ ಪಾಟೀಲನ ಮಗಳು ಸಾವಿತ್ರಿಬಾಯಿಯೊಂದಿಗೆ ಜ್ಯೋತಿಬಾನ ಲಗ್ನವಾಯಿತು. ಆಗ ವಧುವಿಗೆ 8 ವರ್ಷ ವಯಸ್ಸಾಗಿತ್ತು. ಆ ಕಾಲದಲ್ಲಿ ವರ ವಧುಗಳ ವಯಸ್ಸು ಅತಿ ಕಡಿಮೆ. ಅವರಿಗೆ ಲಗ್ನ ಎಂದರೇನು, ಅದನ್ನೇಕೆ ಮಾಡುತ್ತಾರೆ, ಈ ಯಾವ ಸಂಗತಿಯೂ ಗೊತ್ತಿರುತ್ತಿರಲಿಲ್ಲ.
ಸ್ಕೂಲಿಗೆ ಮತ್ತೆ ಸೇರ್ಪಡೆ. ಜ್ಯೋತಿಬಾನ ಶಿಕ್ಷಣಕ್ಕೆ ಅಡ್ಡಿ ಬಂತು. ಆದರೆ ಶಿಕ್ಷಣದಲ್ಲಿ ಜ್ಯೋತಿಬಾ ಆಸಕ್ತಿ ಕೊಂಚವೂ ಕಮ್ಮಿಯಾಗಲಿಲ್ಲ. ಅವರು ರಾತ್ರಿಯಲ್ಲಿ ಮಂದಪ್ರಕಾಶದಲ್ಲಿ ಒಂದಲ್ಲ ಒಂದು ಪುಸ್ತಕ ಓದುವ ಹವ್ಯಾಸ ಉಳಿಸಿಕೊಂಡಿದ್ದರು. ಅದಾಗಿ ನೆರೆಹೊರೆಯವರು ಅವನ ಒಲವನ್ನು ಅರಿತರು. ಈ ನೆರೆಹೊರೆಯವರಲ್ಲಿ ಶ್ರೀ ಗಫ್ಫಾರ್ ಬೇಗ್ ಮುನ್ಷಿ ಮತ್ತು ಶ್ರೀ ಲಿಜಿಟ್ ಸಾಹೇಬ ಎಂಬ ಇಬ್ಬರು ಸಜ್ಜನರಿದ್ದರು. ಮುನ್ಷಿಯವರು ಉರ್ದು ಪಾರ್ಸಿ ಕಲಿಸುತ್ತಿದ್ದರು. ಲಿಜಿಟ್ ಸಾಹೇಬರು ಅಧಿಕಾರಿಯೋ ಪಾದ್ರಿಯೋ ಇದ್ದಿರಬೇಕು. ಇವರಿಬ್ಬರು ಗೋವಿಂದರಾಯನ ಬಳಿಗೆ ಹೋಗಿ ಜ್ಯೋತಿಬಾನನ್ನು ಮುಂದೆ ಓದಿಸಲು ಅವಕಾಶ ನೀಡಿ, ತೋಟ ಹೊಲದ ಕೆಲಸದಲ್ಲೇ ಕೊಳೆಯುವಂತೆ ಮಾಡಬೇಡಿ ಎಂದು ಸಲಹೆ ಕೊಟ್ಟರು. ಜ್ಯೋತಿಬಾಗೆ ಶಿಕ್ಷಣದಲ್ಲಿ ಅಭಿರುಚಿ ಇದೆ, ಅವನು ನಿಷ್ಠೆಯಿಂದ ಕಲಿಯಬಲ್ಲ, ಅವನ ತಿಳುವಳಿಕೆ ಬೆಳೆಯಬೇಕು, ಅವನು ಉತ್ಸಾಹಿ, ಪರಿಶ್ರಮಿ ಮುಂತಾದ ಅವನ ಗುಣಗಳನ್ನು ವಿವರಿಸಿ ಗೋವಿಂದರಾಯ ಜ್ಯೋತಿಬಾನನ್ನು ಮುಂದೆ ಓದಿಸುವಂತೆ ಪ್ರೇರೇಪಿಸಿದರು. ಮುನ್ಷಿಯವರು ಹೀಗೆ ಹೇಳಿದರು: ಶಿಕ್ಷಣದಿಂದ ಧರ್ಮಕ್ಕೆ ಹಾನಿಯಾಗದು. ಇಸ್ಲಾಂ ಧರ್ಮದಲ್ಲಿನ ಕಟ್ಟಳೆಯಂತೆ ಸ್ತ್ರೀ ಪುರುಷರೆಲ್ಲರೂ ಕುರಾನನ್ನು ಓದಬಹುದು, ಇದು ಅವರ ಹಕ್ಕು. ಲಿಜಿಟ್ ಸಾಹೇಬರು ಹೀಗೆ ಹೇಳಿದರು: ಇಂಗ್ಲಿಷರು ನಿಮಗೆ ಶಿಕ್ಷಣ ಕೊಟ್ಟು ನಿಮ್ಮ ಮಕ್ಕಳನ್ನು ಕ್ರೈಸ್ತ ಧರ್ಮಕ್ಕೆ ಸೇರುವಂತೆ ಮಾಡುತ್ತಾರೆ ಎನ್ನುವ ಈ ಮಾತು ಹುಚ್ಚರಾಡುವ ಮಾತು. ಧರ್ಮಾಂತರ ಮಾಡುವುದು ನಿಜವಾದಲ್ಲಿ ಬ್ರಾಹ್ಮಣರು ತಮ್ಮ ಮಕ್ಕಳನ್ನು ಹೆಚ್ಚು ಸಂಖ್ಯೆಯಲ್ಲಿ ಸರ್ಕಾರಿ ಸ್ಕೂಲುಗಳಿಗೆ ಏಕೆ ಕಳುಹಿಸುತ್ತಾರೆ? ಇದನ್ನು ಚೆನ್ನಾಗಿ ವಿಚಾರ ಮಾಡಿ ನಿಮ್ಮ ಮಗನನ್ನು ಓದಿಸಿ. ಈಗ ಗೋವಿಂದರಾಯನಿಗೆ ತನ್ನ ತಪ್ಪಿನ ಅರಿವಾಯಿತು. ಇನ್ನೊಬ್ಬರ ಮಾತಿಗೆ ಮರುಳಾಗಿ ನಾನು ನನ್ನ ಮಗನನ್ನು ಸ್ಕೂಲಿನಿಂದ ಬಿಡಿಸಿದ್ದು ತಪ್ಪಾಯಿತಲ್ಲ ಎಂದು ಪಶ್ಚಾತ್ತಾಪಗೊಂಡನು. 1841ರಲ್ಲಿ ಅವನು ಜ್ಯೋತಿಬಾನನ್ನು ಸ್ಕಾಟಿಷ್ ಮಿಷನ್ ಶಾಲೆಗೆ ಸೇರಿಸಿದನು. ಆಗ ಜ್ಯೋತಿಬಾಗೆ 14 ವರ್ಷವಾಗಿತ್ತು. ಅಲ್ಲಿಯವರೆಗೆ ಮೇಲುವರ್ಗದವರ ಮಕ್ಕಳೊಂದಿಗೆ ಬೆರೆಯುವ ಅವಕಾಶ ಅವರಿಗೆ ದೊರೆತಿರಲಿಲ್ಲ. ಮೊದಮೊದಲು ಕೆಲವು ಮುಸಲ್ಮಾನರು ಅವರ ಗೆಳೆಯರಾದರು. ಅವರು ಆಗಾಗ್ಗೆ ಹಿಂದೂ ಧರ್ಮದ ಬಗ್ಗೆ ಟೀಕೆ ಮಾಡುತ್ತಿದ್ದರು. ಇದರಿಂದ ಜ್ಯೋತಿಬಾಗೆ ಹಿಂದೂ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿದ್ದ ಅನ್ಯಾಯ, ಮೇಲು ಕೀಳೆಂಬ ಭೇದಭಾವ, ಧರ್ಮದ ಆಚರಣೆಯಲ್ಲಿ ಜರುಗಿದ್ದ ಸ್ವಾರ್ಥ ಸಾಧನೆ ಇವುಗಳ ಅರಿವಾಯಿತು. ತನ್ನ ಧರ್ಮದ ಬಗ್ಗೆ ನಿಖರವಾಗಿ ಆಳವಾಗಿ ಅಭ್ಯಾಸ ಮಾಡುವ ಬಗ್ಗೆ ಅವರಿಗೆ ವಿಚಾರ ಬಂತು.
ಇಂಗ್ಲಿಷ್ ಶಿಕ್ಷಣದ ಅಭ್ಯಾಸ ಜ್ಯೋತಿಬಾ ಅವರ ಜೀವನದ ಮಹತ್ವಪೂರ್ಣವಾದ ಹಂತವೆನ್ನಬಹುದು. ಅವರು ತಲ್ಲೀನತೆಯಿಂದ ಅಭ್ಯಾಸ ಮಾಡುತ್ತಿದ್ದರು. ಪ್ರತಿಯೊಂದು ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯ ಗುಣಗಳನ್ನು ಪಡೆಯುತ್ತಿದ್ದರು. ಹೀಗಾಗಿ ಅವರ ಗುರುಗಳಿಗೆ, ಸಹಪಾಠಿಗಳಿಗೆ ಜ್ಯೋತಿಬಾ ಅವರು ಅಚ್ಚುಮೆಚ್ಚಿನವರಾಗಿದ್ದರು.